ಕಾರ್ಯಕ್ರಮಕ್ಕೆ ಆಗಮಿಸುವಂತ ನಮ್ಮ ಮುಲ್ಭಾಗ ಶಾಸಕರಾದ ಮಂಜು ಅವರು ಯೂನಿಯನ್ ಆದ ವೆಂಕಟೇಶ್ ಅವರು ಬೈರೇಗೌಡರು ರಘುಪತ್ ರೆಡ್ಡಿ ಎಲ್ಲ ನಮ್ಮ ಎಲ್ಲ ಸ್ನೇಹಿತರು ಇಲ್ಲ ಎಲ್ಲರಿಗೂ ವಂದಿಸುತ್ತಾ ಏನು ಸುಮಾರು ನೂರು ವರ್ಷಕ್ಕೆ ಮುಂಚೆನೆ ಸಹಕಾರ ಸಪ್ತಾಹ ಸಹಕಾರ ಸಂಘ ಮಾಡಿದಕ್ಕೆ ಇದಕ್ಕೆ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ ಇದು ಸಹಕಾರಕ್ಕೆ ಮಾತ್ರ ಮಾಡಬೇಕು ಸೀಮಿತ ಯಾರೇ ಅದಕ್ಕೆ ಇದಕ್ಕೆ ರಾಜಕೀಯ ಬೇಡ ಒಂದು ಉದ್ದೇಶ ಅವಾಗ ಮಾಡಲ್ಲ ಅದಕ್ಕೆ ಅವಾಗ ಇವ್ರು ಹೇಳ್ದಂಗೆ ಹೋಗಿ ಆ ಕಡೆ ನೋಡ್ಬಿಟ್ಟು ಗದಗಲ್ಲಿ ಆಟೋ ಸ್ಟ್ಯಾಂಡ್ ಇಂದ ಹಿಡ್ಕೊಂಡು ನಾವೇ ಮಾಡ್ತಾ ಇದ್ದೀವಿ ಅಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ದೇಶ ಬ್ಯಾಂಕು ಯಾವುದೋ ಮಟ್ಟಕ್ಕೆ ಬೆಳೆದು ಹೋಗಿತ್ತು ಅದ್ರ ಮೂದ್ದೇಶ ಏನಪ್ಪಾ ಅಂದ್ರೆ ನೀವೆಲ್ಲ ಕೊಟ್ಟು ಸಹಕಾರ ಇದಕ್ಕೆ ರಾಜಕೀಯ ಬೆಳೆಸಿ ಈ ಮಟ್ಟಕ್ಕೆ ಬಂದಿದೆ ದಯವಿಟ್ಟು ರಾಜಕೀಯ ನಾಯಕರಲ್ಲಿ ಇನ್ಕ್ಲೂಡಿಂಗ್ ಮಿ ಕೋಪರೇಟಿವ್ ಬಂದಾಗ ರಾಜಕೀಯ ದೂರ ಇಕ್ಬೇಕು ಹೆಣ್ಣು ಮಕ್ಕಳಿಗೆ ಕೋಟ್ಯಾಂತ ರೂಪಾಯಿ ಬರ್ತಾ ಇತ್ತು ಇವಾಗ ಒಂದು ಒಂದು ಲಕ್ಷ ಲಕ್ಷ ದುಡ್ಡು ತಗೋಬೇಕಾದ ನಾವು ಹೋಗಿ ಹಡ ಹಾಕ್ಬೇಕು ಒಂದು ಲಕ್ಷ ದುಡ್ಡು ಕೊಡ್ಬೇಕಾದ್ರೆ ಇಪ್ಪತ್ತ ಸೇರ್ ಮಾಡಬೇಕು ಅವನು ಉಚಿತವಾಗಿ ಸಾಲ ಕೊಡ್ತಾ ಇದ್ದಂತಹ ಬ್ಯಾಂಕು ಡಿ ಎ ಅದನ್ನ ನಾನು ಮತ್ತೆ ಹೇಳ್ತಾ ಇದ್ದೀನಿ ಅದು ಸಂಬಂಧಪಟ್ಟ ನಾಯಕರಿಗೆ ಇನ್ಕ್ಲೂಡಿಂಗ್ ಡೈರೆಕ್ಟರ್ಸ್ ಆಫ್ ದಿಸ್ ಎಕ್ಸ್ ಡೈರೆಕ್ಟರ್ಸ್ ಪ್ರೆಸೆಂಟ್ ಡೈರೆಕ್ಟರ್ಸ್ಗೆ ಇನ್ಕ್ಲೂಡಿಂಗ್ ಎಂ ಎಲ್ ಎಸ್ ಎಂ ಪಿ ಗೆ ಅವಕಾಶ ಸಿಗ್ದಾಗ ಮುಲಾಜಿಲ್ಲ ಅವ್ರು ಯಾರು ತೋಪ್ ಮಾಡಿದ್ರೆ ದೊಡ್ಡ ಹೇಳ್ತಾ ನೀರು ಕುಡಿಯಲೇಬೇಕು ಅಂತ ಅದು ಬಿಟ್ಟಾಕಿ ಹಾಕಿ ಯಾವನೋ ಒಬ್ಬನು ಇಬ್ಬರಿಂದ ಲಕ್ಷಾಂತರ ಜನಕ್ಕೆ ಅಂಕುವಂತ ಬ್ಯಾಂಕ್ ಅನ್ನ ನಾವು ಇವತ್ತು ಆಲ್ಮೋಸ್ಟ್ ಮುಚ್ಚು ಮಟ್ಟಕ್ಕೆ ಬಂದಿದೆ ವಸೂಲಿ ಮಾಡ್ತಾ ಇಲ್ಲ ದುಡ್ಡು ಕೇಳದೆ ಕೊಡೋಕೆ ಬ್ಯಾಂಕ್ ದುಡ್ಡು ಕೆಟ್ಟಲ್ಲ ಅಂತ ಇದ್ದಾರೆ ಇದಕ್ಕೆ ಎಲ್ಲ ನಮ್ಮ ಹೆಂಗೋ ಮಂಜು ಎಮ್ ಎಲ್ ಆಗಿದ್ದಾರೆ ಇವಾಗ ಇಲ್ಲಿ ನಾವಾಗ ಇಲ್ಲಿ ನೋ ಪಾಲಿಟಿಕ್ಸ್ ಇನ್ ಕೋಆಪರೇಟಿವ್ ಮೂವ್ಮೆಂಟ್ ನಿಮ್ಗೆ ಅವಕಾಶ ಸಿಕ್ಕಿದಾಗ ಮುಲಾಜೆ ಇಲ್ಲ ஏனே இன்ன சப்ஜெக்ட் ஃபார்மர்ஸ் அண்ட் எஸ்பெஷலி நம்ம மக்களுக்கு அனுகூல டி நபார்ட் ஃபைனான்ஸ் ப்ளஸ் நான் கொட்டி அது இது ஏனாக நாதிக்கு நீதிக்கு தயவுட்டி பேட ஆமேல இவத்து இன்லூடிங் மிள் அச்சு கட்டி தோத்தா இது இவ்வளோ நான் ஜீர்ண மாதிரி ನಮ್ದೊಂದು ಮಿಲ್ಕ್ ಯಾಕಂದ್ರೆ ಪಂಚಾಯತ್ ಆಫೀಸ್ಗೆ ಹೋಗ್ಬೇಕಾದ್ರೆ ಒಬ್ಬನು ಹೋಗಲ್ಲ ತಿಂಗ್ಳಗ್ ಒಂದ್ಸ ಅಧ್ಯ ಆದ್ರೆ ಡೈರಿಗೆ ಸಾಯಂಕಾಲ ಬೆಳಿಗ್ಗೆ ಒಂದು ಮನೆಯಿಂದ ಹೋಗ್ತಾರೆ ತಿಂಗಿನೋ ತಮ್ಮನೋ ಅಣ್ಣ ಚಿಕ್ಕಪ್ಪ ಅನ್ನೋ ಅದಕ್ಕೆ ಇದಕ್ಕೆ ರಾಜಕೀಯ ಬೇಡ ಅಂತ ನಾನು ಮನೆಯಲ್ಲೂ ಮಾತಾಡ್ತೀವಿ ಆ ಇವರಿಗೆ ಡಿ ಸಿ ಬ್ಯಾಂಕ್ ಅಲ್ಲಿ ನಮ್ಮ ಡೈರೆಕ್ಟರ್ ಸಿಗ್ದಾಗ ಹೇಳಿದೆ ನಾವು ನೋಡ್ರಿ ದಯವಿಟ್ಟು ನಿಮ್ ನಿಮ್ ಪ್ರತಿಷ್ಠೆ ಪಕ್ಕ ಬ್ಯಾಂಕ್ ಅನ್ನು ಉದ್ಧಾರ ಮಾಡಿರ್ತಾರೆ ಪ್ರಯತ್ನ ಪಡಿ ಕರ್ನಾಟಕ ರಾಜ್ಯದಲ್ಲಿ ಅಥವಾ ಉನ್ನತ ಮಟ್ಟಕ್ಕೆ ಹೋಗಿರುವಂತಹ ಬ್ಯಾಂಕ್ ಇವತ್ತು ನಗಬಾಟ ಆಗೋಗ್ಬಿಟ್ಟಿದೆ ಅದಕ್ಕೆ ಕಿರಣಾಗಬೇಕು ಮಾನ್ಯ ಶಾಸಕರೂ ಅದಕ್ಕೆ ಸಾಥ್ ಕೊಡಬೇಕು ಹಂಗೆ ನಾನು ನಮ್ಮ ಕೊತ್ತೂರು ಹೋಗಿ ಹೇಳ್ತೀನಿ ಸರ್ ಅವಕಾಶ ಬಂದಾಗ ನೋಡಪ್ಪ ಕೆ ಡಿ ಬಿ ಮೀಟಿಂಗ್ ಅಲ್ಲಿ ಅಂತ ಅದನ್ನು ಸ್ವಲ್ಪ ತಗೋಬೇಕು ಅಂತ ಹೇಳ್ಬಿಟ್ಟು ಯಾಕಂದ್ರೆ ಕೋಪರೇಟಿವ್ ಮೂಮೆಂಟು ಏನಕ್ಕಪ್ಪ ಕೋಪರೇಟಿವ್ ಅಲ್ಲಿ ಏನು ಅಂತ ಅಂದ್ರೆ ಒಂದು ಕುಟುಂಬ ಅಂತ ಒಗ್ಗೂಡಿ ಕುಟುಂಬ ಅಂತ ಇದಕ್ಕೆ ಜಾತಿ ಇಲ್ಲ ಯಾವುದೇ ಜಾತಿ ಇಲ್ಲ ಕೋಪರೇಟಿವ್ಗೆ ಯಾವುದೇ ಪಾರ್ಟಿ ಇಲ್ಲ ಒಂದೇ ಒಂದು ಜಾತಿ ಅಂದ್ರೆ ನಾವು ಏನಾಗಬೇಕು ಕೋಆಪರೇಟಿವ್ ಮೂಮೆಂಟ್ ಇರಬೇಕು ಹಂಗಾಗಿ ಇದನ್ನ ಬೆಳೆಸ್ಕೊಂಡು ಹೋಗ್ಬೇಕು ಇದು ಮೂಲ ಉದ್ದೇಶ ಏನಪ್ಪ ಯೂನಿಯನ್ ಉದ್ದೇಶ ನಮ್ಮ ಅಧ್ಯಕ್ಷ ಚೆನ್ನಾಗಿ ಗೊತ್ತಿದೆ ಇವರೆಲ್ಲ ಪಾಠ ಹೇಳ್ಬೇಕು ಅಂತ ಇದು ತರ ಟೀಚಿಂಗ್ ಸಮಸ್ಯೆ ಇದ್ದಂಗೆ ಏನು ಅಧ್ಯಕ್ಷ ನಮ್ದು ಕೋಆಪರೇಟಿವ್ ಮೂಮೆಂಟು ವಿಶೇಷ ಆಗ್ಬೋದು ಮಿಲ್ಕ್ ಯೂನಿಯನ್ ಆಗ್ಬೋದು ಯಾವುದೇ ಆಗ್ಬೋದು ಎಲ್ಲರ ಮೇಲೆ ಇವರಿಗೆ ಅಧಿಕಾರ ಇದೆ ನಾವು ಅದಕ್ಕೇನು ಇವರಿಗೆ ಎವರಿ ಇಯರು ಐ ತಿಂಕ್ ಆಲ್ಸೋ ಅಲ್ಲೇನಪ್ಪ ಏನಕ್ಕೆ ಅಂದ್ರೆ ಅವರು ನಮಗೆ ಸಹಾಯ ಮಾಡ್ತಾರೆ ಕೋಆಪರೇಟಿವ್ ಅಷ್ಟು ಒಳ್ಳೆ ಸಮಸ್ಯೆ ಅದಕ್ಕೇನು ಇದಕ್ಕೆ ನೆಹರು ಅವರು ಹುಟ್ಟಿದ ದಿವಸದಲ್ಲಿ ಕೋಆಪ್ರೇಟಿವ್ ಮಾಡಬೇಕು ಎಪ್ಪತ್ತು ವರ್ಷ ಆಗಿದೆ ಅಕ್ಸಲೀ ಸಂಘ ಸ್ಟಾರ್ಟ್ ಆಗಿ ನೂರ ನೂರು ವರ್ಷ ಮೇಲೆ ಆಗಿದೆ ಹಂಗಾಗಿ ಈ ಕೋಆಪರೇಟಿವ್ ಮೂಮೆಂಟ್ ನಡ್ಸ್ಕೊಂಡು ಹೋಗ್ಬೇಕು ಹಿಂಗೆ ಬೆಳೆಸ್ಕೊಂಡು ಹೋಗ್ಬೇಕು ಯಾವುದೇ ಕಾರಣದಲ್ಲಿನೂ ಒಗ್ಗಟ್ಟಾಗಿ ಒಗ್ಗಟ್ಟೆ ಮಂತ್ರ ಒಂದೇ ಮಾತ್ರ ಮಂತೆ ಹಂಗೆ ಕೋಪಿಟ್ ಅಷ್ಟೇ ಕರೆಕ್ಟಾಗಿ ಹೋದ್ರೆ ತುಂಬಾ ಚೆನ್ನಾಗಿ ಹೋಗುತ್ತೆ ಹಂಗಾಗಿ ಎಲ್ಲ ಇಲ್ಲಿ ಬಂದಿರುವಂತ ಸಹ ಬಂದಿಗಳಿಗೆಲ್ಲರಿಗೂ ನಾನು ಮುಂದಿಸುತ್ತ ಒಗ್ಗಟ್ಟಾಗಿ ಹೋಗೋಣ ಯಾವುದೇ ಕೋಪಿಟ್ ಇಶ್ಯೂ ಬಂದಾಗ ಒಗ್ಗಟ್ಟ ಕೆಸ ಮಾಡೋಣ ಅಂತ ಒಂದ್ ಇರ್ತಾ ಮಾತು ಮುಗಿಸ್ತಾ ಇದ್ದೀನಿ